ಏಯ್, ನಿಂದು ತುಂಬ ಜಾಸ್ತಿ ಆಯ್ತು, ತುಂಬ ಮಾತಾಡ್ತಿದ್ದೆ ನೀನು.
ಏನ್ ತುಂಬಾ ಮಾತಾಡ್ತಿದ್ದೀನಿ? ಹಂಗಾದ್ರೆ ಮೇಲೆ ಬರ್ಕೊಟ್ಬಿಡು, ಇಷ್ಟೇ ಮಾತಾಡ್ಬೇಕು ಅಂತ. ಅದಕ್ಕಿಂತ ಜಾಸ್ತಿನೂ ಮಾತಾಡಲ್ಲ, ಕಮ್ಮಿನೂ ಮಾತಾಡಲ್ಲ.
ಮಾತ್ಕಾರದಪ್ಪ, ಪ್ರತಿಯೊಂದಕ್ಕೂ ಮಾತು ಕಲ್ತಿದ್ಯಾ. ನಿನಗೆ ಇತ್ತೀಚೆಗೆ ಕೊಬ್ಬು ಜಾಸ್ತಿ ಆಯ್ತು.
ಏನ ಕೊಬ್ಬು ಜಾಸ್ತಿ ಆಯ್ತಾ? ನಿಮ್ಮನೆ ಬಂದು ಊಟಕ್ಕೆ ಬಂದಿದ್ದೀನಿ ನಾನು. ಕೊಬ್ಬು ಜಾಸ್ತಿ ಅಂತ ಕುರಿ ಮಾಂಸ ತಿನ್ನೋದೇ ಬಿಟ್ಟಿದ್ದೀನಿ, ನನಗೆ ಕೊಬ್ಬು ಅಂತ್ಯಾ? ಏಯ್
ಏ ಆಯ್ತಪ್ಪ, ಆಯ್ತು ಆಯ್ತು, ದೂರ ನಿಂತ್ಕೊಪ್ಪ. ಆಯ್ತಪ್ಪ, ತಪ್ಪಾಯ್ತು. ಏನಮ್ಮ ಬಾಯ್ ತಪ್ಪ ಅಂದ್ಬಿಟ್ಟೆ ಕೊಬ್ಬು ಅನ್ನೋದಕ್ಕೆ ಸಾರಿ.
ಹ್ಮ್ ಹ್ಮ್
ಆಯ್ತು, ಇನ್ನು ಮೇಲೆ ನಿನಗೂ ನನಗೆ ಯಾವ ಸಂಬಂಧನೇ ಇಲ್ಲ. ನಿನ್ನ ಫ್ರೆಂಡ್ಶಿಪ್ಪೇ ನನಗೆ ಬೇಡ. ಟು ಅಲ್ಲ ಹೇಳ್ರಿ. ಹಾಂ, ಸಾರಿ ಸರ್, ನಾನು ಬೇರೆ ಯಾರೋ ಫ್ರೆಂಡ್ ನಂಬರ್ ಅನ್ಕೊಂಡ್ಬಿಟ್ಟೆ. ಹ್ಞೂ ಸರ್, ನಾನೇ ಸರ್ ಸೂರಿ, ಚಿಕ್ಕಬಳ್ಳಾಪುರ. ಹ್ಞೂ ಸರ್. ಹಾಂ ಹಾಂ ದುಡ್ಡು ರೆಡಿ ಇದೆ ಸರ್, ಒಂದು ಲಕ್ಷ ರೆಡಿ ಇದೆ ಸರ್. ಹಾಂ, ನೀವು ಡೀಟೇಲ್ಸ್ ಕಳಿಸ್ಬಿಟ್ರೆ ಬ್ಯಾಂಕ್ ಹಾಕ್ಬಿಡ್ತೀನಿ ಸರ್ ನಾನು. ಹಾಂ ಸರಿ ಸರ್, ಓಕೆ ಸರ್, ನಮಸ್ಕಾರ ಸರ್.
ಏ ಸೂರಿ, ಹೆಂಗಿದ್ಯೋ? ಏನು ಸಮಾಚಾರ? ಏನು ಮಾಡ್ತಾ ಇದೀಯ ಇವಾಗ? ನಾನು ಕಣೋ ನಿನ್ನ ಕ್ಲಾಸ್ಮೇಟ್ ಮುರಳಿ. ನಾನು ನೀನು ಒಂದೇ ಕಾಲೇಜಲ್ಲಿ ಓದಿದ್ ಕಣ. ಅದಿರಲಿ, ನಾನು ಇಲ್ಲಿ ಒಂದು ಮಸಾಜ್ ಪಾರ್ಲರ್ ನಡೆಸಿದ್ದೀನಿ ಕಣೋ. ಇಬ್ರು ಹುಡುಗಿಯರನ್ನ ಇಟ್ಕೊಂಡಿದ್ದೀನಿ. ನೀನು ಬಾ, ನಿನಗೂ ಹುಡುಗಿಯರ ಕೈಲಿ ಮಸಾಜ್ ಮಾಡಿಸ್ತೀನಿ. ಏ, ನಾನು ಯಾರು ಅಂತ ಗೊತ್ತಾಗ್ಲಿಲ್ವ ನಿಂಗೆ? ನಿನ್ನ ಹೆಸರು ಸುರೇಶ ತಾನೆ? ನೀನು ಓದಿದ್ದು ಬಿ ಎಮ್ ಎಸ್ ಕಾಲೇಜ್ ಅಲ್ವಾ? ಎರಡು ಸಾವಿರದ ಹತ್ತರಲ್ಲಿ ಒಂದಿದ್ದು ಡಿಗ್ರಿ ಕಂಪ್ಲೀಟ್ ಆಗಿದ್ದು. ನಿಂದು ರಿಜಿಸ್ಟರ್ ನಂಬರ್ ಅರವತ್ತ್ಮೂರು ಅಲ್ವಾ? ಓ, ನಿನಗೆ ಮ್ಯಾಥಮೆಟಿಕ್ಸ್ ಲೆಕ್ಚರ್ ಜಯಲಕ್ಷ್ಮಿ ಮೇಡಮ್ ತಾನೆ? ಮತ್ತೆ ಇಷ್ಟೆಲ್ಲ ಜ್ಞಾಪಕ ಇದೆ, ನಾನು ನಾನು ಕೊಟ್ಟಿರೋ ದುಡ್ಡು ಜ್ಞಾಪಕ ಇಲ್ಲ ನಿಂಗೆ?
ಯೋ ಯಾರೇ ಹೋಗಯ್ಯ.
ಯೋ ನಿಂತ್ಕೊಳ್ಳಯ್ಯ, ದುಡ್ಡು ಕೊಡ್ಲಿಲ್ಲ ಅಂದ್ರೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ನಾನು.
ಏ ಯಾರು ನೀನು? ಯಾರೇ ನೀನು? ನನ್ಗೆ ಗೊತ್ತೇ ಇಲ್ಲ ನೀನು.
ನಾನು ಯಾರು ಅಂತ ಗೊತ್ತಿಲ್ಲ, ಇಲ್ಲಿ ತನಕ ಕೇಳಿದ್ದಕ್ಕೆಲ್ಲ ಉತ್ತರ ಕೊಟ್ಟೆ, ಆದ್ರೆ ನಾನು ಕೊಟ್ಟಿರೋ ದುಡ್ಡು ನಿನಗೆ ಜ್ಞಾಪಕ ಇಲ್ವಾ?
ಏಯ್ ಏನಾಯ್ತು? ಯಾರ ಇವರು?
ಗೆಳೆಯ ನೋಡಿ, ರೋಡಲ್ಲಿ ಜಗಳಕ್ಕೆ ಬಂದ ಯಾರು ನನಗೆ ಗೊತ್ತೇ ಇಲ್ಲ.
ಯಾರು ಸರ್ ನೀವು?
ಸರ್, ನನ್ನ ಹೆಸರು ಮುರಳಿ ಅಂತ, ನಾನು ನಿಮ್ಮ ಕ್ಲಾಸ್ಮೇಟು.
ಹಾ ಹಾ
ಓದ್ತಿದ್ದಾಗ ಇವನಿಗೆ ಐವತ್ತು ಸಾವಿರ ರೂಪಾಯಿ ಕೊಟ್ಟಿದ್ದೆ. ನಾನು ಕೇಳಿದ್ದೆಲ್ಲ ಜ್ಞಾಪಕ ಇದೆ ಅಂತಾನೆ.
ಏ ಸರ್, ಒಂದು ನಿಮಿಷ. ನೀನು ಅವಾಗ ಹೇಳ್ತಿದ್ದಿಲ್ಲ ನನ್ನ ಕಷ್ಟಕ್ಕೆ ಐವತ್ತು ಸಾವಿರ ಕೊಟ್ಟರು ಮುರಳಿ ಅಂತ, ಅವರೇನ ಇವರು?
ಹಾಂ ಹೌದು ಸರ್, ಹೌದು ಸರ್, ನಾನೇ ಸರ್.
ಏ ಆ ಮುರಳಿ ಬೇರೆ, ಈ ಮುರಳಿ ಬೇರೆ.
ಲವ್ ಈ ಪೊಲೀಸ್ ಕಂಪ್ಲೇಂಟ್ ಅಂತೆಲ್ಲ ಹೇಳ್ತಾರೆ. ಅವ್ನು ದುಡ್ಡು ಕೊಟ್ಟಿದ್ದೆ ಅವ್ನ ಕಷ್ಟಕ್ಕಾಗಿ ಅಂತಾನೆ, ನೀನು ಕೊಟ್ಟು ಬಿಡತ್ಲಾಗೆ.
ಸ್ವಾಮಿ, ಅವ್ರಿಗೆ ಗೊತ್ತೇ ಇಲ್ಲಪ್ಪ ಯಾರಂತ. ಏ ನೀನು ಸುಮ್ಮನೆ ಬಂದಿನ ನೀನು.
ಎಲ್ಲಿಡಿಯ ಕೊಡ ಇಲ್ಲಿ, ಕೊಡ ಇಲ್ಲಿ.
ಏ ನೀನು ಸುಮ್ಮನೆ.
ಸರ್ ತೊಗೊಳ್ಳಿ ಸರ್, ನೀವು ಹೊಡಿ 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 ಹೊಡಿ.
ಏ ನೀನು ಏನಪ್ಪ ನೀನು?
ಲೇ, ಐವತ್ತು ಸಾವಿರಕ್ಕೋಸ್ಕರ ಮರ್ಯಾದೆ ಕಳ್ಕೊತೀನಿ ನಾನು ರಸ್ತೆಲಿ. ಏನು ಮನುಷ್ಯನ ಲೇ? ಹೋಗ್ಲಿ ಬಿಡಪ್ಪ, ನಿನ್ನ ಮರ್ಯಾದೆ ಉಳಿಸ್ತೀನಿ ನಾನು. ನೀನು ಒಂದು ಕೆಲಸ ಮಾಡು, ನಾನು ಸ್ವಲ್ಪ ಬಿಸ್ನೆಸ್ ಮೀಟಿಂಗ್ ಹೋಗಿ ಬರ್ತೀನಿ, ಹುಷಾರ ಮನೆಗೆ ಹೋಗು. ಹಾಂ ಅಂತಂಗೆ ಅವ್ರು ಯಾರು ಅಂದೆ?
ಹಾ.
ಓ ರಮೇಶಪ್ಪ, ಅವ್ನು ನೋಡಿದ್ರೆ ಪಾಪ ಅನ್ಸತ್ತೆ, ಅವನ ಹತ್ರ ದುಡ್ಡು ನಾವು.
ಏ ನಿಲ್ಸು, ನನಗೆ ಪಾಪ ಪುಣ್ಯದ ಪಾಠ ಮಾಡಕ್ ಬರ್ತಿದ್ಯಾ? ಒಂದ್ ಕೆಲಸ ಆಯ್ತು ತಾನೆ, ಸುಮ್ಮನೆ ಕಳ್ಸ್ಕೋ.
ಸರಿ ಸರಿ, ಇನ್ಯಾವಾಗಾದರೂ.
ಕರಿತೀನಿ ಕರಿತೀನಿ. ಎರಡ್ ಸತಿ ಕರ್ಸಿದ್ರೆ ನನಗೆ ಪಾಠ ಮಾಡ್ತಿದ್ಯಾ, ಇನ್ನು ಮೂರನೇ ಸತಿ ಕರ್ಸಿದ್ರೆ ನನಗೆ ಮನೆ ಕಳ್ಸ್ಬಿಡ್ತೀನೋ ನೋಡೋಣ, ಹೋಗು. ನಾನ್ ರಮೇಶ್, ನಮ್ ಬಗ್ಗೆ ಗೊತ್ತಲ್ಲ.
ನಾನ್ ಸುರೇಶ್. ನಮ್ ಬಗ್ಗೆ ಗೊತ್ತಲ್ಲ.
ನಮಸ್ಕಾರ.
ನಮಸ್ಕಾರ.